ಬಾನಂಗಳದಲ್ಲಿ ಒಂದು ಇವತ್ತು ಖಗೋಳ ವಿಸ್ಮಯವೇ ನಡೀತಾ ಇದೆ. 7 ಗ್ರಹಗಳು ಒಂದೇ ಸಾಲಲ್ಲಿ ಕಾಣಿಸ್ಕೊಳ್ತವೆ. ಸ್ವಲ್ಪ ಅಕ್ಕಪಕ್ಕ ಇರುತ್ತೆ, ಅದನ್ನು ಒಂದೇ ಸಾಲು ಅಂತ ಕನ್ಸಿಡರ್ ಮಾಡ್ತಾರೆ. ಇರಲಿ, ಅಮಾವಾಸ್ಯೆಯಂದೇ ಆಕಾಶದಲ್ಲಿ ಖಗೋಳ ವಿಸ್ಮಯ ಜರುಗ್ತಾ ಇದೆ. ಗೃಹ ಮೆರವಣಿಗೆ ಅಂತ ಕರೆಯುವಂಥ ಅಪರೂಪದ ವಿದ್ಯಮಾನ ಇದು. ಯಾವ್ಯಾವ ಗ್ರಹಗಳಪ್ಪ ಇವತ್ತು ನೋಡೋಕ್ಕೆ ಸಿಗೋದು ಅಂತ ಹೇಳಿದ್ರೆ, ಬರೀ ಗಣ್ಣಿಗೆ ಕಾಣಿಸುತ್ತಿದ್ದು, ಕಾಣಿಸಲ್ಲ ಅಂತಲ್ಲ, ಆದರೆ ಅದನ್ನು ಗುರುತಿಸುವಂಥ ಶಕ್ತಿ ನಮಗಿರಬೇಕಾಗತ್ತೆ. ಯಾವ್ಯಾವ್ದು ಏನೇನು ಅಂತ ನಿಮಗೊಂದು ಬೈನಾಕ್ಯುಲರ್ ಅಥವಾ ಟೆಲಿಸ್ಕೋಪನ್ನು ಹಿಡ್ಕೊಂಡ್ರೆ ಚೆನ್ನಾಗಿ ಕಾಣಿಸಬಹುದಾಗುತ್ತೆ. ಇದು ಇನ್ನೂ ಕೂಡ ಕ್ಲಿಯರ್ ಆಗಿ ಬುಧ, ಶುಕ್ರ, ಮಂಗಳ, ಗುರು, ಶನಿ, Uranus, Neptune ಇವತ್ತು ಗೋಚರವಾಗ್ತಾ ಇವೆ. ಇಲ್ಲಿ ಭಾರತದಿಂದ ಸೌರ ವ್ಯೂಹದ ಎಲ್ಲ 7 ಗ್ರಹಗಳು ಕೂಡ ಭಾರತದ ಸ್ಪೆಷಾಲಿಟಿ ಇವತ್ತಿಗೆ. ಅಂದರೆ ಇಲ್ಲಿಂದ ಮಾತ್ರ ಇದು ಕಾಣ್ತಾ ಇದೆ ಇಷ್ಟು ವಿಭಿನ್ನವಾಗಿ ವಿಶಿಷ್ಟವಾಗಿ ಅಂತ ಹೇಳಿ. 7 ಗ್ರಹಗಳು ಒಂದೇ ಸಾಲಲ್ಲಿ ಕಾಣಿಸ್ಕೊಳ್ತಾ ಇವೆ. ಬುಧ, ಶುಕ್ರ, ಮಂಗಳ, ಗುರು, ಶನಿ ಬರಿಯ ಕಣ್ಣಿಗೆ ಗೋಚರವಾಗ್ತಾ ಇವೆ ಇವು. ಅದರ Uranus, Neptune ಗ್ರಹಗಳು ನೋಡಬೇಕು ನೀವು ಅಂತ ಹೇಳಿದ್ರೆ ಬೈನಾಕ್ಯುಲರ್ನ ನೀವು ಬಳಸಬೇಕಾಗತ್ತೆ. ಸೂರ್ಯಾಸ್ತಮಾನದ ನಂತರದಲ್ಲಿ ಈ ಕೌತುಕ ಕಾಣಿಸುತ್ತೆ ಎಲ್ರಿಗೂ ಕೂಡ. ಮಾರ್ಚ್ 1ಕ್ಕೆ 7 ಗ್ರಹದ ಅಪರೂಪದ ಪಥಸಂಚಲನಕ್ಕೆ ತೆರೆ ಬೀಳುತ್ತೆ. ಇಲ್ಲಿ 2025ರ ಆಗಸ್ಟ್ ತಿಂಗಳಲ್ಲಿ ಗ್ರಹಗಳನ್ನು ಇನ್ನೊಂದು ಸಲ ನೋಡಲಿಕ್ಕೆ ಒಂದು ಅವಕಾಶ ಸಿಗುತ್ತೆ. ಕರ್ನಾಟಕದಿಂದನೂ ಕಾಣಿಸುತ್ತೆ ಇದು. 7 ಗ್ರಹಗಳು ಸ್ವಚ್ಛ ಆಕಾಶವಿರುವಂಥ ದೆಹಲಿ, ಮುಂಬೈ, ಬೆಂಗಳೂರು, ಮಂಗಳೂರು, ಹುಬ್ಬಳ್ಳಿ, ಬೆಳಗಾವಿ, ಕಲಬುರಗಿ, ಹಾವೇರಿ, ಚೆನ್ನೈ, ಲಖನೌ, ಅಹಮದಾಬಾದ್, ಈಶಾನ್ಯ ರಾಜ್ಯಗಳಲ್ಲಿ ಇದು ಕಾಣಿಸ್ತಾ ಇದೆ. ಏನಂತಾರೆ ಖಗೋಳಶಾಸ್ತ್ರಜ್ಞರು ಅಂತ ನೋಡಿದ್ರೆ, ಖಗೋಳ ವಿಜ್ಞಾನದಲ್ಲಿ ಸಾಮಾನ್ಯ ಅಪ್ಪ ಇದು ರೊಟೇಷನ್ ಮೇಲೆ ಪ್ರತಿಯೊಂದು ಗ್ರಹವು ತನ್ನ ಅಕ್ಷದ ಮೇಲೆ ಸುತ್ತುತ್ತಾ ಸೂರ್ಯನ ಸುತ್ತಲೂ ಕೂಡ ಪ್ರದಕ್ಷಿಣೆ ಬರುತ್ತೆ ಅಂತ. ಬುಗುರಿ ಥರ ತನ್ನ ಅಕ್ಷದ ಸುತ್ತ ಸುತ್ತಕೊಂಡೇ ಅದು ಒಂದು ಸುತ್ತು ಬರುತ್ತೆ ಸೂರ್ಯನ ಸುತ್ತಲೂ ಅಂತ ಹೇಳಿ. ಇದು ಒಂದು ಸಾಮಾನ್ಯ ಪ್ರಕ್ರಿಯೆ. ಇದರಲ್ಲಿ ಕೆಲವು ವೇಳೆಗಳಲ್ಲಿ ಒಂದೇ ಅಕ್ಷದಲ್ಲಿ ಒಂದೇ ಸರಳ ರೇಖೆಯಲ್ಲಿ ಗ್ರಹಗಳು ಬಂದಾಗ ಸಾಮಾನ್ಯ ವಿದ್ಯಮಾನ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಆದರೆ ಕೌತುಕ ನೋಡಿದ್ರೆ ಅಯ್ಯೋ ಒಂದೇ ಸಲ ನೋಡ್ತಾ ಇದ್ದೀವಲ್ಲ ಅಂತ ಹೇಳಿ ನಮಗೆ ಒಂದು ಅಚ್ಚರಿ ಆಗುತ್ತೆ. ಇದು ಪ್ರತಿದಿನ ರಾತ್ರಿ ಶುಕ್ರ, ಗುರು, ಮಂಗಳ ಬರೀ ಕಡೆಗೆ ಕಾಣಿಸ್ತಾ ಇವೆ ಇವು. 5ಕ್ಕಿಂತ ಹೆಚ್ಚಿನ ಗ್ರಹಗಳು ಒಟ್ಟಾಗಿ ಕಾಣಿಸಿಕೊಳ್ಳುವುದು ಅಪರೂಪ ಆಗುತ್ತೆ. 7 ಗ್ರಹ ಬರೋದು ಅಪರೂಪ, ತುಂಬ ಅಪರೂಪದ ವಿದ್ಯಮಾನ ಇದು ಅಂತ. ಸೊ ಗ್ರಹಗಳ ಸಾಲುಗೂಡುವಿಕೆ ಅಂತ ಕೂಡ ಕರೀತಾರೆ ಇದನ್ನು. 2025ರ ಆಗಸ್ಟ್ನಲ್ಲಿಯೂ ಕೂಡ ಇದನ್ನು ನೋಡಲಿಕ್ಕೆ ನಮಗೆ ಸಿಗುತ್ತೆ ಅಂತ ಹೇಳಿ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಮುಂದಿನ 15 ವರ್ಷಗಳವರೆಗೂ ಕೂಡ ಈ ತರಹ 7 ಗ್ರಹಗಳು ಒಟ್ಟಾಗಿ ಕಾಣಿಸಲ್ಲ. ಹಾಗಾಗಿ ಯಾರೆಲ್ಲ ಇವತ್ತು ಇದನ್ನು ಕಣ್ತುಂಬಿಕೊಳ್ಳಿಕ್ಕೆ ಬಯಸ್ತಾ ಇದ್ದರೆ ಇವತ್ತೇ ನೋಡ್ಕೊಂಬಿಡಿ. ಇವತ್ತು ಬಿಟ್ಟರೆ ಇನ್ನು 15 ವರ್ಷ ಕಾಯಬೇಕಾಗತ್ತೆ ನೀವು ಅಂತ. ಜನವರಿ 18ರಿಂದಾನೇ ಒಂದು 5-6 ಗ್ರಹ ಕಾಣಿಸ್ತಾ ಇದೆ. ಇವತ್ತು ಕತ್ತಲಿನ ಶುಭ್ರ ನೀಲಾಕಾಶದಲ್ಲಿ ಶುಕ್ರ, ಮಂಗಳ, ಗುರು, ಶನಿ, Uranus, Neptune ಗ್ರಹ ಕಾಣಿಸ್ತಾ ಇವೆ. ಎಲ್ಲರೂ ಕೂಡ ಅದು ನೋಡಬಹುದಾಗುತ್ತೆ. 6 ಗ್ರಹಗಳ ಪಥಸಂಚಲನಕ್ಕೆ ಬುಧ ಗ್ರಹ ಕೂಡ ಸೇರ್ಪಡೆಯಾಗಿದೆ. ಹಾಗಾಗಿ ಇದನ್ನು ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ ಅಂತ.
ನೀವು ಗ್ರಹಗಳ ಸಾಲಲ್ಲಿ ನೀವು ಚೆಕ್ ಮಾಡಿಕೊಂಡಾಗ ಮೊದಲು ನಿಮ್ಗೆ ಯಾವ್ದು ಕಾಣಿಸುತ್ತೆ ಅಂತ ನೋಡಿದ್ರೆ, ಎಡದಿಂದ ನೀವು ಚೆಕ್ ಮಾಡಿಕೊಂಡ್ರೆ, ನೀವು ನಿಂತ್ಕೊಂಡಾಗ ನೀವು ಆಕಾಶದ ಕಡೆಗೆ ತಲೆ ಎತ್ತಿ ನಿಂತಾಗ ನಿಮ್ಗೆ ಎಡದಿಂದ ನೋಡಿದಾಗ ಮಂಗಳ ಗ್ರಹ ಇರುತ್ತೆ. ಮಂಗಳ ಆದಮೇಲೆ ಗುರು ಕಾಣಿಸುತ್ತೆ ನಿಮಗೆ, Uranus. ಪಶ್ಚಿಮದ ಬಾನಂಚಿನ ಹತ್ತಿರ ನೀವು ಚೆಕ್ ಮಾಡಿಕೊಂಡಾಗ ಶುಕ್ರ ಗ್ರಹ ನಿಮ್ಗೆ ಕಾಣಿಸುತ್ತೆ, Neptune, ಅದರ ನಂತರ ಬುಧ ಗ್ರಹ ನಿಮಗೆ ಕಾಣಿಸುತ್ತೆ. ಗ್ರಹಗಳ ಸಾಲಿನ ಕೊನೆಯಲ್ಲಿ ಶನಿ ಗ್ರಹ ನಿಮಗೆ ಕಾಣಿಸುತ್ತೆ. ಶನಿ ಗ್ರಹ ಬರೀ ಕಣ್ಣಿಗೆ ಕಾಣಿಸುತ್ತೆ, ಆದರೂ ಕೂಡ ಸೂರ್ಯನಿಗೆ ಹತ್ತಿರ ಇರುತ್ತೆ. ಹೀಗಾಗಿ ಶನಿ ಗ್ರಹ ಗುರುತಿಸೋದು ಸ್ವಲ್ಪ ನಿಮಗೆ ಕಷ್ಟ ಆಗಬಹುದು ಅಂತ. ಸಾಯಂಕಾಲ ಸೂರ್ಯಾಸ್ತ ಆದ ಮೇಲೆ ಅಪರೂಪದ ಈ ಒಂದು ವಿದ್ಯಮಾನ ನೀವು ನೋಡಬಹುದಾಗತ್ತೆ. ಎಲ್ಲ ಕಡೆ ಅನೇಕ ರೆಡಿ ಆಗ್ತಾ ಇದ್ದಾರೆ. ಬೈನಾಕ್ಯುಲರ್ ಅವಶ್ಯಕತೆ ನಿಮಗೆ Uranus, Neptune ನೋಡಬೇಕಾದ್ರೆ ಇರುತ್ತೆ. ಗುರುಗ್ರಹ ಹೆಚ್ಚು ಪ್ರಕಾಶಮಾನವಾಗಿರೋದ್ರಿಂದ ಗುರುತಿಸೋದು ನಿಮಗೆ ಗುರು ಆಗಲಿ ಶುಕ್ರ ಆಗಲಿ ಬಹಳ ಈಸಿ ಅಂತ ಹೇಳಬಹುದು.